ಅಟ್ಟುವ ಕಳರದೆ ಮೆಟ್ಟಿ ತುಳಿದು ತಲೆ ಕುಟ್ಟಿ ಚೆಂಡಾಡಿದ ದಿಟ್ಟ ನೀನಹುದು. ರಾಮ ಅನ್ನೋದು ನೀವೊಂದು ರಾಮನ ರಾಮನ ಕಥೆ ಅಂತ ತಗೊಳ್ಳಿ, ರಾಮ ದೇವರು ಅಂತ ತಗೊಳ್ಳಿ, ಅದನ್ನ ಪುರಾಣ ಅಂತ ತಗೊಳ್ಳಿ, ಹೇಗಾದ್ರೂ ನೋಡಿ. ಬಟ್ ರಾಮಾಯಣದ ಕಥೆ ಮತ್ತು ರಾಮ ಅನ್ನುವ ಪಾತ್ರ, ರಾಮ ಅನ್ನುವ ಪ್ರಜ್ಞೆ ನಮ್ಮ ಸಂಸ್ಕೃತಿಯೊಳಗೆ ಹೇಗೆ ಸರಿ ಹೋಗಿದೆ ಅಂತಂದ್ರೆ ಅದನ್ನ ಬೇರ್ಪಡಿಸೋದಕ್ಕೆ ಸಾಧ್ಯನೇ ಇಲ್ಲ. ರಾಜಕೀಯದ ನೆಲೆಯಲ್ಲಿ ನಿಂತು ರಾಮಾಯಣವನ್ನು ಮಹಾಭಾರತವನ್ನು ತಿರಸ್ಕಾರ ಮಾಡಕ್ಕೆ ಹೊರಟ್ರೆ ನಾವು ನಮ್ಮ ಸಂಸ್ಕೃತಿಯನ್ನು ತಿರಸ್ಕಾರ ಮಾಡ್ತೇವೆ. ಮಂಗಳಂ ಶ್ರೀ ರಾಮಚಂದ್ರ ಮೂರ್ತಿಗೆ, ಮಂಗಳಂ ಸೀತಾದೇವಿ ಚರಣಗಳಿಗೆ, ಮಂಗಳವೆನುತ ಲಂಕೆಯ ಸುಟ್ಟು ಲಂಘಿಸಿ ಅಸುರರ ಗಡ್ಡಕ್ಕೆ ಹಿಡಿದ. ನಮಸ್ಕಾರ. ಮೊದಲು ಒಂದಿಷ್ಟು ಮಾತುಗಳನ್ನ ಹೇಳ್ಬಿಡ್ತೇನೆ. ಯಾರದ್ದೋ ಮಾತುಗಳು, I'm just quoting them. Jai Shriram ಅನ್ನೋದು ಯಾರದ್ದೋ ಸ್ವತ್ತಲ್ಲ, ಅದು ಪ್ರತಿಯೊಬ್ಬ ಭಕ್ತರ ಸ್ವತ್ತು. ಪ್ರತಿಯೊಬ್ಬರು ತಮ್ಮ ತಮ್ಮ ನಂಬಿಕೆಯಂತೆ ರಾಮನನ್ನು ಪೂಜೆ ಮಾಡ್ತಾರೆ. ಸಕಲ ಜೀವಗಳು ಸಮಾನತೆ ಪ್ರೀತಿಯಿಂದ ಬಾಳಬೇಕು ಅನ್ನೋದು ಶ್ರೀರಾಮನ ಆದರ್ಶ. ಶ್ರೀರಾಮ ಸಮಾಜಮುಖಿಯಾಗಿದ್ದ, ಮಡಿವಾಳನ ಮಾತಿಗೂ ಬೆಲೆ ಕೊಟ್ಟಿದ್ದ, ಪಿತೃವಾಕ್ಯ ಪರಿಪಾಲನೆಗೆ ವನವಾಸಕ್ಕೆ ಹೋಗಿದ್ದ. ಶ್ರೀರಾಮಚಂದ್ರ ಎಲ್ಲರ ದೇವರು, ಅವನನ್ನೇ ನಾವು ಪೂಜೆ ಮಾಡೋದು. ನಮ್ಮ ರಾಮ ಮಹಾತ್ಮ ಗಾಂಧಿಯ ರಾಮ, ರಾಮಾಯಣದ ರಾಮ. ಇದು ಒಬ್ಬರ ಮಾತು, ಯಾರದ್ದು ಅಂತ ಆಮೇಲೆ ಹೇಳ್ತೀನಿ. ಇನ್ನೊಬ್ಬರ ಮಾತು, ರಾಮ ಭಾರತದ ನಂಬಿಕೆ, ರಾಮ ಭಾರತದ ಆಧಾರ, ಭಾರತದ ವಿಚಾರ, ರಾಮ ನಮ್ಮ ಆಲೋಚನೆಗಳ, ನಮ್ಮ ಘನತೆಯ ಮೂಲ. ರಾಮ ಎಲ್ಲವೂ ಹೌದು, ಅವನು ಎಲ್ಲವನ್ನೂ ಒಳಗೊಂಡಿದ್ದಾನೆ. ರಾಮ ಸಂಘರ್ಷವಲ್ಲ, ಸೌಹಾರ್ದ. ರಾಮ ಬೆಂಕಿಯಲ್ಲ, ರಾಮ ಚೈತನ್ಯ. ರಾಮ ಬರೀ ನಮ್ಮವನಲ್ಲ, ರಾಮ ಎಲ್ಲರಿಗೂ ಸೇರಿದವನು. ಇದು ಇನ್ನೊಬ್ಬರು ಹೇಳಿರೋ ಮಾತು. ಮೊದಲನೆಯ ಮಾತು ನಮ್ಮ ರಾಜ್ಯದ ಮುಖ್ಯಮಂತ್ರಿ Siddaramaiah ನವರದು, ನಂತರದ್ದು ಪ್ರಧಾನಮಂತ್ರಿ ಮೋದಿಯವರದು. ಇಬ್ಬರು ಒಂದೇ ಧ್ವನಿಯಲ್ಲಿ ಮಾತನಾಡುತ್ತಿರುವ ಹಾಗೆ ನಮಗೆ ಕಾಣ್ತಾ ಇದೆ. ಇದು ಒಂದು ಆಶ್ಚರ್ಯಕರವಾದ, ಆದರೆ at the same time welcome change, ಏನೋ ಸ್ವಾಗತಾರ್ಹವಾದಂಥ ಒಂದು ಧ್ವನಿ ಅಂತ ನಾವು ಹೇಳ್ಬೋದು. ರಾಮ, ಏನೋ we have spoken about it so many times. Rama ಅನ್ನೋದು ನೀವೊಂದು ರಾಮನ ರಾಮನ ಕಥೆ ಅಂತ ತಗೊಳ್ಳಿ, ರಾಮ ದೇವರು ಅಂತ ತಗೊಳ್ಳಿ, ಅದನ್ನು ಪುರಾಣ ಅಂತ ತಗೊಳ್ಳಿ, ಹೇಗಾದರೂ ನೋಡಿ. ಬಟ್ ರಾಮಾಯಣದ ಕಥೆ ಮತ್ತು ರಾಮ ಅನ್ನುವ ಪಾತ್ರ, ರಾಮ ಅನ್ನುವ ಪ್ರಜ್ಞೆ ನಮ್ಮ ಸಂಸ್ಕೃತಿಯೊಳಗೆ ಹೇಗೆ ಸರಿ ಹೋಗಿದೆ ಅಂತಂದರೆ ಅದನ್ನು ಬೇರ್ಪಡಿಸೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮಿಂದ ಅದನ್ನು ಬೇರ್ಪಡಿಸೋಕ್ಕೆ ಸಾಧ್ಯ ಇಲ್ಲ. ಬಟ್ ಕೊನೆಗೂ ನಿನ್ನೆ ರಾಮ ಮಂದಿರದ ಉದ್ಘಾಟನೆಯಾಗಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಆಯ್ತಲ್ಲ, ಅಬ್ಬಾ, ಒಂದು ಹೋರಾಟ ಎಲ್ಲಿಗೋ ಒಂದು ಬಂದು ನಿಂತ ನಿಲ್ತಲ್ಲ, ಒಂದು ತಾರ್ಕಿಕ ಅಂತ್ಯ ಕಾಣ್ತಲ್ಲ ಅನ್ನುವ ಒಂದು ನಿರಾಳ ಹುಟ್ಟಿದ್ದು ಸುಳ್ಳಲ್ಲ. ಬಟ್ ಆ ಮಂದಿರದ ಸುತ್ತಮುತ್ತ ಒಂದಿಷ್ಟು ರಾಜಕಾರಣದ ಚರ್ಚೆಗಳು, ರಾಜಕೀಯದ ಮಾತುಗಳು, ರಾಜಕೀಯದ ವಾಗ್ವಾದಗಳು, ವಾ ಏನೋ ಪ್ರತಿರೋಧಗಳು ಕೂಡ ಹುಟ್ಕೊಂಡಿವೆ. ಅದಕ್ಕೆ ಕಾರಣ ಏನಂದರೆ, ಆ ಮಂದಿರ ನಿರ್ಮಾಣವಾಗುವ ಮುಂಚೆ ನಡೆದ ಒಂದಿಷ್ಟು ಕಹಿ ವಿದ್ಯಮಾನಗಳು. ಉದ್ದಕ್ಕೂ ಸುಮಾರು ಒಂದು ಐನೂರು ವರ್ಷಗಳ ಕಾಲದಲ್ಲಿ ಅನೇಕ ಹೋರಾಟಗಳು ನಡೆದಿವೆ. ಸ್ವಾತಂತ್ರ್ಯ ನಂತರದಲ್ಲೂ ಕೂಡ ಒಂದಿಷ್ಟು ಕಹಿ ಘಟನೆಗಳು, ಬೇಕಾದಷ್ಟು ಕಹಿ ಘಟನೆಗಳು ನಡೆದಿವೆ. ಆ ಹಿನ್ನೆಲೆಯಲ್ಲಿ ಇದು ಮಂದಿರ ಒಂದು ಪೊಲಿಟಿಕಲ್ ಟೂಲ್ ಅನ್ನೋ ರೀತಿಯ ಒಂದು ಚರ್ಚೆ, ಒಂದು ನರೇಟಿವ್ ಹುಟ್ಕೊಂಡಿದೆ. ಬಟ್ ಅದು ಪೊಲಿಟಿಕಲ್ ಟೂಲ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಿನ್ನೆ ಇಡೀ ದೇಶದಲ್ಲಿ ಒಂದು ಸಂಭ್ರಮ ಕಾಣಿಸ್ತಲ್ಲ, ಆ ಅಷ್ಟು ಸಂಭ್ರಮವನ್ನು ರಾಜಕಾರಣವೇ ನಿಯಂತ್ರಿಸಿತು ಅಂತ ನಾವು ಹೇಳ್ಕೊಂಡ್ರೆ I think will be cheating ourselves ಅಂತ ಅನ್ಸುತ್ತೆ. ನಾನು ನೋಡಿದ ಹಾಗೆ ನಮ್ಮ ಏನೋ ನಮ್ಮ ಸುತ್ತಮುತ್ತಲಿರುವಂಥ ಅನೇಕ ಜನರು ಜಾತಿ ಭೇದಗಳನ್ನು ಮರೆತು ಎಲ್ಲರೂ ಈ ಸಂಭ್ರಮದಲ್ಲಿ ಬಿದ್ದಿದ್ರು. ರಾ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಅನ್ ಆಗ್ತಿದೆ ಅನ್ನೋದ್ರ ಸಂ ಸಂಭ್ರಮ ನಮ್ಮ ಮನೆಯಲ್ಲಿ ಕೆಲಸ ಮಾಡೋರ ಕುಟುಂಬಗಳಲ್ಲಿತ್ತು. ನಮ್ಮ ಸುತ್ತಮುತ್ತ ಇರುವಂಥ ಸೆಕ್ಯೂರಿಟಿ ಗಾರ್ಡ್ಗಳಿಂದ ಹಿಡಿದು, ತೋಟದ ಮಾಲಿಗಳಿಂದ ಹಿಡಿದು, ನಮ್ಮ ಸುತ್ತಮುತ್ತ ಇರುವಂಥ ನಮ್ಮ ಬಳಗಗಳು, ನಮ್ಮ ಕಚೇರಿಗಳು, ಕಚೇರಿಗಳಲ್ಲಿರುವಂಥ ವಿವಿಧ ಜಾತಿ ಜನಾಂಗಗಳ ಜನರು, ಎಲ್ಲರಲ್ಲೂ ಅದೊಂದು ಸಂಭ್ರಮ ಇತ್ತಲ್ಲ. ಈ ಸಂಭ್ರಮಕ್ಕೆ ಕಾರಣ ಬಹುಶಃ ಎರಡು ಅಂತ ನಾನು ಅನ್ಕೊಳ್ಳೋದು. ಒಂದು, ಅಂತರ್ಗತವಾಗಿ ರಾಮನ ಬಗ್ಗೆ ಇರುವಂತಹ ಒಂದು ಭಕ್ತಿ ಅಥವಾ ಪ್ರೀತಿ ಅಥವಾ ಒಂದು ಆದರ, ಗೌರವ. ಇನ್ನೊಂದು ಹಿಸ್ಟಾರಿಕಲ್ ಟ್ರಯಂಫ್ ನಮಗೆ ಸಿಕ್ಬಿಟ್ಟಿದೆ, ಒಂದು ಗೆಲುವು ಸಿಕ್ಕಿಬಿಟ್ಟಿದೆ ಅನ್ನುವ ಗೆಲುವಿನ ಸಂಭ್ರಮಾಚರಣೆಯೂ ಕೂಡ ಅಂತರ್ಯದಲ್ಲಿರಬಹುದು. ಯಾಕೆ ಗೆಲುವು ಅಂತ ಹೇಳ್ತೀನಿ ಅಂತಂದರೆ, ನಿನ್ನೆ ಆ್ಯಕ್ಚುಲಿ ನಮ್ಮ ಪ್ರಧಾ ಪ್ರಧಾನಮಂತ್ರಿಯವರು ತಮ್ಮ ಮಾತಿನಲ್ಲಿ ಹೇಳಿದರು, ಇದು ಇದನ್ನು ನಾವು ಗೆಲುವು ಅಂತ ಅಂದ್ಕೋಬೇಕಾಗಿಲ್ಲ, ಸಂಭ್ರಮಿಸಬೇಕಾಗಿಲ್ಲ, ನಾವು ದೇಶವನ್ನು ಕಟ್ಟಬೇಕಿದೆ, ಮುಂದಿನ ಸಾವಿರ ವರ್ಷಗಳ ಕಾಲ ನಾವು ದೇಶ ಕಟ್ಟಬೇಕಿದೆ ಅಂತ ಹೇಳಿದರು. ಆರ್ ಎಸ್ ಎಸ್ನ ಮೋಹನ್ ಭಾಗವತ್ ಅವರು ಕೂಡ ಬಹುತೇಕ ಅದೇ ರೀತಿಯಲ್ಲಿ ಮಾತಾಡಿದರು. ಅದು ಯಾಕೆ ನನಗೆ ಇಂಪಾರ್ಟೆಂಟ್ ಅನ್ಸುತ್ತೆ ಅಂತಂದರೆ, ಈ ಸಂಭ್ರಮದ ಹಿಂದೆ ಗೆಲುವಿನ ಒಂದು ಭಾವ ಇದ್ದರೆ ಬಹುಶಃ we are making a mistake. ಆ ಗೆಲುವಿನ ಭಾವವನ್ನು ತೊಡೆದಾಕ್ಬೇಕನ್ನೋ ಭಕ್ತಿ, ಆದರ, ಪ್ರೀತಿ ಇದೆಲ್ಲ ಒಂದು ಕಡೆ, ನಾವು ಗೆದ್ದು ಬಿಟ್ವಿ ಅನ್ನುವ ಭಾವ ಇದೆಯಲ್ಲ, ಅದು ಪ್ರಾಬಬ್ಲಿ ನಾ ನಮ್ಮ ಇತಿಹಾಸ ನಮ್ಮ ಮನಸ್ಸಿನ ಮೇಲೆ ಉಳಿಸಿರುವಂತಹ ಗಾಯವನ್ನು ನಾವು ಇನ್ನೂ ವಾಸಿ ಮಾಡಿಕೊಂಡಿಲ್ಲ ಅನ್ನುವುದರ ಸೂಚನೆ ಅಂತ ನಾನು ಅನ್ಕೊಳ್ತೇನೆ. ಜಗತ್ತಿನಾದ್ಯಂತ ಎಲ್ಲ ಧರ್ಮಗಳಲ್ಲೂ ಯಾವ ಧರ್ಮ ಆ ಕಾಲಕ್ಕೆ ಪ್ರಬ ಪ್ರಬಲವಾಗಿರುತ್ತೋ ಆ ಧರ್ಮದವರು ತಮ್ಮ ಹಿಂದಿದ್ದ ಧರ್ಮದ ಕುರುಹುಗಳನ್ನು ಅಳಿಸಿ ಹಾಕುವಂತಹ ಪ್ರಯತ್ನವನ್ನು ಮಾಡ್ತಾನೆ ಬಂದಿದ್ದಾರೆ. ರಾಜರ ಏನೋ king after king, emperor after emperor, they they all done this. ಒಂದು ಕಾಲದಲ್ಲಿ ನಾನು I I take the example of Middle East and North Africa. ಆ ಪ್ರಾಂತ್ಯದಲ್ಲೆಲ್ಲ ಒಂದು ಕಾಲದಲ್ಲಿ ಗ್ರೀಕ್ ಸಾಮ್ರಾಜ್ಯ ಇದ್ದಾಗ ಗ್ರೀಕ್ ಸಾಮ್ರಾಜ್ಯದಲ್ಲಿ ನಮ್ಮ ಹಾಗೆ ನಮ್ಮ ದೇವಾನುದೇವತೆಗಳ ಹಾಗೆ ಗ್ರೀಕರಿಗೂ ಕೂಡ ದೇವಾನುದೇವತೆಗಳಿದ್ದಾರೆ. ಏಕದೈವ ಸಂಸ್ಕೃತಿ ಅಲ್ಲ, ಏಕದೈವದ ಧರ್ಮ ಅಲ್ಲ ಅದು. ಅಲ್ಲಿ ಬಹುದೇವತೆಗಳನ್ನು ಆರಾಧನೆ ಮಾಡ್ತಾ ಇದ್ರು. ಆ ಬಹುದೇವತೆಗಳ ಆರಾಧನೆಯ ದೇವಸ್ಥಾನಗಳು ಇಲ್ಲೆಲ್ಲ ತುಂಬಿಕೊಂಡಿದ್ವು ಗ್ರೀಕ್ ಸಾಮ್ರಾಜ್ಯ ಇದ್ದಾಗ. ಅದಾದ ನಂತರ ರೋಮನ್ ಸಾಮ್ರಾಜ್ಯ ಬಂತು, ಕ್ರಿಶ್ಚಿಯಾನಿಟಿ ಪ್ರವರ್ಧಮಾನಕ್ಕೆ ಬಂತು. ಹಾಗೆ ಬಂದಾಗ ಈ ಥರದ ಅನೇಕ ದೇವಾಲಯಗಳು, ಬಹುದೈವದ ದೇವಾಲಯಗಳನ್ನೆಲ್ಲ ನೆಲಸಮ ಮಾಡಿ ಅದರ ಮೇಲ್ಗಡೆ ಅದೇ ಜಾಗದಲ್ಲಿ ಅನೇಕ ಚರ್ಚ್ಗಳು ಹುಟ್ಟುಕೊಂಡವು. ಹಾಗೆ ಚರ್ಚ್ ಚರ್ಚ್ಗಳು ಹುಟ್ಕೊಂಡವಲ್ಲ, ಚರ್ಚ್ಗಳಲ್ಲೂ ಕೂಡ ಆರ್ಥೋಡಾಕ್ಸ್ ಚರ್ಚ್ ಇತ್ತು, ಅದಾದ ನಂತರ ಕ್ಯಾಥೋಲಿಕ್ ಚರ್ಚ್ ಬಂತು. ಇದೆಲ್ಲವೂ ಆಯಾ ಕಾಲದಲ್ಲಿ ಯಾವುದು ಪ್ರಬಲ ಆಗ್ತಾ ಬಂತು, ಯಾವ ಥಾಟ್ ಪ್ರಬಲ ಆಗ್ತಾ ಬಂತು, ಆ ಥಾಟ್ ತನ್ನನ್ನು ತಾನು ಸ್ಥಾಪಿಸಿಕೊಳ್ತಾ ಹೋಯಿತು. ಅದಾದ ನಂತರ ಒಟೋಮನ್ ಸಾಮ್ರಾಜ್ಯ ಬಂದಾಗ, ಇಸ್ಲಾಂ ಪ್ರವರ್ಧಮಾನಕ್ಕೆ ಬಂದಾಗ, ಪ್ರಬಲವಾದಾಗ ಈ ಎಲ್ಲ ಭಾಗದಲ್ಲೂ ಎಲ್ಲೆಲ್ಲೆಲ್ಲ ಚರ್ಚ್ಗಳಿದ್ವೋ ಆ ಚರ್ಚ್ಗಳಿದ್ದ ಜಾಗದಲ್ಲೆಲ್ಲ ಮಸೀದಿಗಳು ಬರ್ತಾ ಹೋಯಿತು. ಒಂದು ಎಕ್ಸಾಂಪಲ್, ಅಯಾ ಸೋಫಿಯಾ ಮಸೀದಿ ಅಂತ ಒಂದಿದೆ, ಅಯಾ ಸೋಫಿಯಾ ಗ್ರ್ಯಾಂಡ್ ಮಾಸ್ಕ್ ಅಂತ ಟರ್ಕಿಯ ಇಸ್ತಾನ್ಬುಲ್ನಲ್ಲಿ. ಅದನ್ನು ಇಂಗ್ಲೀಷಿನಲ್ಲಿ ಹೇಳುವಾಗ ಹೇಜಿಯಾ ಸೋಫಿಯಾ ಅನ್ನೋ ಥರದ ಸ್ಪೆಲ್ಲಿಂಗ್ ಬರುತ್ತೆ, but it's pronounced Aya Sophia ಅಂತ ಹೇಳಿ. ಆ ಮಸೀದಿ ಹಿಂದೆ ಒಂದು ಕಾಲದಲ್ಲಿ ಚರ್ಚ್ ಆಗಿತ್ತು. ಆ ಚರ್ಚ್ ಆಗೋದಕ್ಕೂ ಮುಂಚಿನ ಕಾಲದಲ್ಲಿ ಅದು ಒಂದು ದೇವಸ್ಥಾನ ಆಗಿತ್ತು. ದೇವಸ್ಥಾನ ಅಂದರೆ ನಮ್ಮ ಏನೋ ರಾಮಕೃಷ್ಣ ಈಶ್ವರನ ದೇವಸ್ಥಾನ ಅಂತಲ್ಲ, ಅಲ್ಲಿಯ ಜನ, ಅಲ್ಲಿಯ ಸ್ಥಳೀಯ ಜನ ಆರಾಧಿಸುವಂತಹ ದೇವರುಗಳ ದೇವಸ್ಥಾನ ಆಗಿತ್ತದು. ಅವರ ದೇವಾಲಯಗಳನ್ನು ಕೆಡವಿ ಚರ್ಚನ್ನು ಕಟ್ಟಿದ್ರು. ಈ ಅಯಾ ಸೋಫಿಯಾ ಮಾಸ್ಕ್ ಇದೆಯಲ್ಲ, ಗ್ರ್ಯಾಂಡ್ ಮಾಸ್ಕ್ ಇದೆಯಲ್ಲ, ಆ ಜಾಗದಲ್ಲಿ ಮೂರು ಚರ್ಚ್ಗಳನ್ನು ಕಟ್ಟಿದ್ರು. ಮೂರನೇ ಚರ್ಚ್ ಇರುವ ಜಾಗದಲ್ಲಿ ಇವತ್ತು ಮಸೀದಿ ಇದೆ. ಆ ಮಸೀದಿ ತುಂಬ ಹಿಂದೆಂದೋ ಒಂದು ದಿನ ಯಾವುದೋ ಬೇರೆ ಯಾವುದೋ ಧರ್ಮದ ದೇವಾಲಯ ಆಗಿತ್ತು. ಆ ಮಸೀದಿ ಆಮೇಲೆ ಒಂದಿಷ್ಟು ದಿನ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಅನ್ಸುತ್ತೆ ಅದನ್ನು ಮ್ಯೂಸಿಯಂ ಅಂತ ಹೇಳಿ ಮ್ಯೂಸಿಯಂ ಮಾಡಿದರು. ಮತ್ತೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಮಸೀದಿ ಆಯಿತು. ಹೀಗೆ ನೀವು ಡಮಾಸ್ಕಸ್ಗೆ ಹೋದರೆ ಅಲ್ಲಿ ಉಮಯ್ಯಾದ ಮಸೀದಿ ಇದೆಯಲ್ಲ, ಅದು ಕೂಡ ಯಾವುದೋ ಒಂದು ಕಾಲದಲ್ಲಿ ಚರ್ಚ್ ಆಗಿತ್ತು. ಚರ್ಚಿಗೆ ಮುಂಚೆ ಅದು ಜೂಪಿಟರ್ನ ದೇವಾಲಯ ಆಗಿತ್ತು, ರೈಟ್. ಹೀಗೆ ಅನೇಕ ಸಂದರ್ಭಗಳಲ್ಲಿ ಇವತ್ತು ನಾವು ಯಾವ ದೇವಾಲಯ ಅಥವಾ ಪ್ರಾರ್ಥನಾ ಮಂದಿರವನ್ನು ನೋಡ್ತಿದ್ದೀವೋ ಆ ಜಾಗದಲ್ಲಿ ಹಿಂದೆಂದು ಯಾವುದೋ ಒಂದು ಪ್ರಾರ್ಥನಾ ಮಂದಿರ, ಯಾವುದೋ ಒಂದು ದೇವಾಲಯ ಇತ್ತು, ಇನ್ಕ್ಲೂಡಿಂಗ್ the Kaaba ಮಸೀದ್ ಆಫ್ ಮೆಕ್ಕಾ. ಅಲ್ಲಿ ಹಿಂದೆ ಎಲ್ಲೋ ಒಂದು ಚರ್ಚ್ ಇತ್ತು ಅಂತ ಇದೆ. ಹೀಗೆ ಯಾವ ಜನಾಂಗ ಯಾವ ಧರ್ಮ ಪ್ರಬಲವಾಗ್ತಾ ಬರುತ್ತೋ ಆ ಧರ್ಮ ತನ್ನನ್ನು ತಾನು ಸ್ಥಾಪಿಸಿಕೊಳ್ತಾ ಹೋಗುತ್ತೆ. ಇದು ಜಗತ್ತಿನಾದ್ಯಂತ ನಡೆದಿರೋದು. ರಾಷ್ಟ್ರೀಯನ್ಸ ರಾಷ್ಟ್ರೀಯನ್ನರ ದೇವಾಲಯಗಳಂತೂ ಇವತ್ತು ಒಂದು ಇಲ್ವೇ ಇಲ್ವೇನೋ ಅನ್ನೋ ಹಾಗೆ ಸರ್ವನಾಶ ಆಗೋಗಿದೆ. ಬಟ್ the thing is, ರಾಷ್ಟ್ರೀಯನ್ನರ ಸಂಖ್ಯೆಯೂ ಇಲ್ಲ. ಕ್ರಿಶ್ಚಿಯನ್ನರ ಸಂಖ್ಯೆ ಈ ಮಿಡ್ಲ್ ಈಸ್ಟ್ ಅಂಡ್ ನಾರ್ತ್ ಆಫ್ರಿಕಾದಲ್ಲಿ ಕ್ರಿಶ್ಚಿಯನ್ನರು ಕ ತುಂಬ ಪ್ರಮಾಣದಲ್ಲಿ ಅವರ ಜನಸಂಖ್ಯೆ ಬೆಳೀಲಿಲ್ಲ. ಹಾಗಾಗಿ ಅವರ ಅಲ್ಪಸಂಖ್ಯಾತರಾಗ್ತಾ ಹೋದರು. ಹಾಗಾಗಿ ನಂತರದ ದಿನಗಳಲ್ಲಿ ಚರ್ಚ್ಗಳ ಜಾಗದಲ್ಲಿ ಮಸೀದಿಗಳು ಬಂದಾಗ ಕೂಡ ಇವರು ಅದನ್ನು ಕೇಳಬೇಕಾದಂಥ ಒಂದು ಧ್ವನಿ ಅವ್ರಿಗಿರಲಿಲ್ಲ, ಕೇಳಬೇಕು ಅಂತ ಅನ್ನಿಸ್ಲಿಲ್ಲ. ತುಂಬ ಜನ ಯಾವ ಜ ಏನು ಇಸ್ಲಾಂ ಆಗಲಿ ಕ್ರಿಶ್ಚಿಯನ್ ಆಗಲಿ ಎಲ್ಲೆಲ್ಲಿ ಹೋಯಿತು ಅಲ್ಲಿ ಇದ್ದ ಮೂಲ ಜನಾಂಗದವರು ಇದೇ ಕ್ರಿಶ್ಚಿಯಾನಿಟಿ ಅಥವಾ ಮುಸ್ ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಂಡರು. ಹಾಗಾಗಿ ಮೂಲ ಧರ್ಮದವರು ನಮ್ಮ ಪ್ರಾರ್ಥನಾ ಮಂದಿರ ಹೊಟ್ಟೋಯ್ತಲ್ಲ ಅಂತ ಕೇಳುವ ಕೇಳೋ ಹಾಗಿರಲಿಲ್ಲ, ಆ ಪರಿಸ್ಥಿತಿನೇ ಬರಲಿಲ್ಲ. ಕ್ರಿಶ್ಚಿಯನ್ರಿಗೆ ಅವರದ್ದೇ ಆದ ದೇವಾಲಯಗಳು ಯುರೋಪ್ನಲ್ಲೆಲ್ಲ ಅಮೆರಿಕದಲ್ಲೆಲ್ಲ ಇತ್ತು. ಸೊ ಭಾರತದ ವಿಶೇಷವಾದ ಪರಿಸ್ಥಿತಿ ಇದೆಯಲ್ಲ, ಅದು ಅಲ್ಲೆಲ್ಲೂ ಬರಲಿಲ್ಲ. ಭಾರತದ ವಿಶೇಷ ಪರಿಸ್ಥಿತಿ ಅಂತ ಯಾಕೆ ಹೇಳ್ತೇನೆ ಅಂದರೆ, ಇಲ್ಲೂ ಕೂಡ ಕ್ರಿಶ್ಚಿಯನ್ನರು ಇಸ್ ಏನು ಮುಸ್ಲಿಮರು ಬಂದರು, ಮುಸ್ಲಿಂ ದೊರೆಗಳು ಬಂದರು, British East East India Company ಬಂತು, ಕ್ರಿಶ್ಚಿಯನ್ ಮಿಷನರಿಗಳು ಬಂದರು. ಅದಕ್ಕೂ ಮುಂಚೆ ಬೌದ್ಧ ಧರ್ಮ, ಜೈನ ಧರ್ಮ ಎಲ್ಲ ಇಲ್ಲಿದ್ವು, ಸಿಖ್ ಧರ್ಮ ಇತ್ತು. ಈ ಸಿಖ್ ಧರ್ಮ, ಜೈನ ಧರ್ಮ, ಬೌದ್ಧ ಧರ್ಮಗಳೆಲ್ಲ ಇಲ್ಲಿಯೇ ಹುಟ್ಟಿದಂಥ ಧರ್ಮಗಳಾದ್ರಿಂದ ಒಂದಕ್ಕೊಂದು ಒಂದಿಷ್ಟು ಸಂಘರ್ಷಗಳಿದ್ರೂ ಕೂಡ ಒಂದಕ್ಕೊಂದು ಹೊಂದಿಕೊಂಡು ಹೇಗೋ ಎಲ್ಲವೂ ಬೆಳೀತಾ ಇದ್ವು. ಕ್ರಿಶ್ಚಿಯಾನಿಟಿ ಮತ್ತು ಇಸ್ಲಾಂ ಬಂತು. ಆಗ ಒಂದಿಷ್ಟು ಆ ಕಾಲದಲ್ಲಿ ಒಂದಿಷ್ಟು ಮತಾಂತರಗಳ ನಡೆದರೂ ಕೂಡ ಬಹುತೇಕ ಸಮುದಾಯಗಳು ಮತಾಂತರಕ್ಕೆ ಒಳಗಾಗಲಿಲ್ಲ. ಅಂದ್ರೆ ಅಂದರೆ ದೇವಸ್ಥಾನಗಳನ್ನು ಕೆಡವಿ ಮಸೀದಿಗಳನ್ನು ಅಥವಾ ಚರ್ಚ್ಗಳನ್ನು ಕಟ್ಟಿದ್ರು ಕೂಡ ಆ ದೇವಸ್ಥಾನಗಳ ಮರು ನಿರ್ಮಾಣ ಮತ್ತೆಲ್ಲೋ ಆಗ್ತಾ ಹೋಯಿತು. ಅವರ ನಂಬಿಕೆಗಳಿಗೆ, ಶ್ರದ್ಧೆಗೆ ಇನ್ನೊಂದು ಕೇಂದ್ರವನ್ನು ಸೃಷ್ಟಿಸಿಕೊಳ್ತಾ ಕೋಟ್ಯಾಂತರ ಜನ ಹಾಗೆ ಉಳ್ಕೊಂಡ್ರು. ಸ್ವಾತಂತ್ರ್ಯ ನಂತರ ಅದೇ ಮುಂದುವರಿತಾ ಬಂತು. ಇಲ್ಲೇ ಸಮಸ್ಯೆ ಶುರುವಾಗಿದ್ದು. ಬೇರೆ ದೇಶಗಳಲ್ಲಿ ಮೂಲ ನಿವಾಸಿಗಳಿಗೆ, ಮೂಲ ಜನರಿಗೆ ತಮ್ಮ ಹಕ್ಕನ್ನು ಕೇಳಬೇಕಾದಂಥ ಅಗತ್ಯವೇ ಬರಲಿಲ್ಲ. Because they had already gotten into religion of their choice. ಇಲ್ಲಿ ಹಾಗಾಗ್ಲಿಲ್ವಲ್ಲ. ಇತಿಹಾಸದ ಒಂದು ಒಂದು ಕಲೆಕ್ಟಿವ್ ಸಿವಿಲೈಸೇಷನಲ್ ಮೆಮೊರಿ ಇರುತ್ತಲ್ಲ, ಆ ಮೆಮೊರಿ ಹಾಗೇ ಕ್ಯಾರಿ ಆಗ್ತಾ ಬಂದಿದ್ದರಿಂದ ಹಿಂದೂಗಳು ಅಂತ ನಾವಿವತ್ತು ಕರೆಯುತ್ತಿರುವಂಥ ಬಹುದೈವ ಆರಾಧಕರ ಸಮೂಹ ಇದು. ಅನೇಕ ನಂಬಿಕೆಗಳು, ಅನೇಕ ದೇವರುಗಳು ಇರುವಂಥ ಒಂದು ಸಮುದಾಯ. ಇದು ಒಂದು ವೇ ಆಫ್ ಲೈಫ್ ಅಂಥೇಳಿ ತುಂಬ ಜನ ಹೇಳ್ತಾರೆ. ಹೇ ಸಿಂಧೂ ನದಿಯ ದಂಡಿಯ ಈ ಕಡೆ ಇರುವ ಎಲ್ಲರನ್ನೂ ಹಿಂದೂ ಅಂತ ಕರೆದ್ರು. ಆ ಹಿಂದೂ ಸಂಸ್ಕೃತಿ ಇತ್ತಲ್ಲ, ಆ ಹಿಂದೂ ಸಂಸ್ಕೃತಿ ಶ್ರದ್ಧಾ ಕೇಂದ್ರಗಳಾಗಿದ್ದಿದ್ದು ದೇವಾಲಯಗಳು. ಆ ದೇವಾಲಯಗಳ ಜಾಗದಲ್ಲಿ ಬೇರೆ ಯಾವುದೋ ಪ್ರಾರ್ಥನಾ ಮಂದಿರಗಳು ಬಂತು ಅಂತಂದಾಗ, ಸ್ವಾತಂತ್ರ್ಯ ನಂತರದಲ್ಲಿ ನಮಗೆ ಸ್ವಾತಂತ್ರ್ಯ ಬಂತಲ್ಲ, ನಮಗೆ ನಮ್ಮ ದೇವಾಲಯಗಳು ಬೇಕು ಅನ್ನೋ ರೀತಿಯ ಒಂದು ಹಕ್ಕೊತ್ತಾಯ, ಹಕ್ಕು ಮಂಡನೆಯ ಹೋರಾಟಗಳು ನಡ್ಕೊಂಡು ಬಂದವು. ಆ ಹೋರಾಟದ ಆ ಹೋರಾಟಗಳ ಪೈಕಿ ಒಂದು ಹೋರಾಟ ಅಯೋಧ್ಯೆಯ ರಾಮ ಮಂದಿರದ ಹೋರಾಟ. ಅದರ ಹಿಸ್ಟ್ರಿಗೆ ನಾನು ಹೋಗೋದಿಲ್ಲ, but basically it has lead reach the logical conclusion. ಈಗ ನಿನ್ನೆ ಪ್ರಧಾನಮಂತ್ರಿಯವರು ಮೋಹನ್ ಭಾಗವತ್ ಅವರು ಎಲ್ಲರೂ ಹೇಳಿರೋ ಹಾಗೆ ಅಯೋಧ್ಯೆಯ ರಾಮ ಸೌಹಾರ್ದದ ರಾಮ ಆಗಬೇಕು, ಅಯೋಧ್ಯೆಯ ರಾಮ ಮಂದಿರ ನಮ್ಮ ನಮ್ಮನ್ನ ಇಡೀ ದೇಶವನ್ನು ಬೆಸಿಬೇಕು. ಅಂದರೆ ರಾಮಾಯಣ ಇದೆಯಲ್ಲ, ಐ ಏನೋ ಸುತ್ತಿ ಬಳಸಿ ಎಲ್ಲ ಮಾಡಿ ಮತ್ತೆ ನಾನು ರಾಮ ಮಂದಿರದ ವಿಚಾರದಿಂದ ಮತ್ತೆ ರಾಮಾಯಣಕ್ಕೆ ಬಂದೆ. ರಾಮಾಯಣ ಅನ್ನೋದು ನೀವು ಈ Siddaramaiah ನವರ ಮಾತೆ ಕೇಳಿದ್ರಿ, ಮಡಿವಾಳನ ಮಾತಿಗೂ ಬೆಲೆ ಕೊಟ್ಟ ರಾಜ, ಪಿತೃವಾಕ್ಯ ಪರಿಪಾಲನೆಗಾಗಿ ವನವಾಸಕ್ಕೆ ಹೋಗಿದ್ದ ರಾಜ ಅಂತ ಹೇಳಿದ್ರಲ್ಲ. ಹೀಗೆ ನಾವು ರಾಮಾಯಣದಲ್ಲಿ ಹುಡುಕಿದ್ರೆ ನಮಗೆ ಹುಡುಕಿದ್ರಲ್ಲ ನಮಗೆ ನೇರವಾಗಿ ಅನೇಕ ಪಾಸಿಟಿವ್ ಅಂಶಗಳು ಕಾಣ್ತವೆ, ಅನೇಕ ಸ್ಫೂರ್ತಿದಾಯಕ ಅಂಶಗಳು ಕಾಣ್ತವೆ. ಹುಡುಕಿದ್ರೆ ನೆಗೆಟಿವ್ ಅಂಶಗಳು ಕಾಣ್ತವೆ. ನಾವು ಯಾವುದನ್ನು ತಗೊಳ್ತೀವಿ ಅನ್ನೋದು ನಮಗೆ ಬಿಟ್ಟಿದ್ದು. ನಮ್ಮ ಸಂಸ್ಕೃತಿಯ ಭಾಗವಾಗಿ ಇಷ್ಟು ವರ್ಷ ಅದೊಂದು ಬೆಳೆದು ಬಂದಿದೆ ಅಂತಂದರೆ ಅಲ್ಲಿ ಅನೇಕ ಸ್ಫೂರ್ತಿದಾಯಕ ಅಂಶಗಳಿವೆ. ನಿನ್ನೆ ರಾಮ ಮಂದಿರ ಕಟ್ಟಿದ ಸಂಭ್ರಮದಲ್ಲಿ ನಾವೆಲ್ಲರೂ ಯಾರೆಲ್ಲ ಅದರಲ್ಲಿ ಸೇರ್ಕೊಂಡಿದ್ವು, ಇವರು ಎಲ್ರಿಗೂ ಅದರಲ್ಲಿರುವಂತಹ ಒಳ್ಳೆಯ ಅಂಶಗಳು ಸ್ಫೂರ್ತಿ ಕೊಟ್ಟರೆ ಬಹುಶಃ ನಾವು ರಾಮರಾಜ್ಯ ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ರಾಮಾಯಣ ನಮ್ಮ ದೇಶದಲ್ಲಷ್ಟೇ ಅಲ್ಲ, ಅನೇಕ ದೇಶಗಳಲ್ಲಿ ಹರಡಿ ಹಬ್ಬಿ ಕೂತಿದೆ. ಅದು ನಮ್ಮ ಪ ರಾಮಾನುಜನ್ ಅವರು, ಎ ಕೆ ರಾಮಾನುಜನ್ ಅವರು ತ್ರೀ ಹಂಡ್ರೆಡ್ ರಾಮಾಯಣಾಸ್ ಅಂತ ಒಂದು ಪುಸ್ತಕನ ಬರೆದಿದ್ದಾರೆ. ಅದರಲ್ಲಿ ಐದು ಐದು ಫೈವ್ ಟೆಲ್ಲಿಂಗ್ಸ್ ಅಂತ ಹೇಳ್ತಾರೆ ಅವರು. ವಾಲ್ಮೀಕಿ ರಾಮಾಯಣ, ಕಂಬ ರಾಮಾಯಣ, ಜೈನರ ರಾಮಾಯಣ, ಹೀಗೆ ಐದು ಜಾನಪದ ರಾಮಾಯಣ, ಸೌತ್ ಇಂಡಿಯಾದ ಜಾನಪದ ರಾಮಾಯಣ, ತುಳಸಿ ರಾಮಾಯಣ, ಹೀಗೆ ಐದು ರಾಮಾಯಣ ಕಥಾನಕಗಳು ಅಂತ ಹೇಳ್ತಾರೆ ಅವರು. ಹೇಳಿರೋದು ಅಂತ ರಾಮಾಯಣದ ವಿವಿಧ ರೂಪಗಳು ಅಂತ ಹೇಳಲ್ಲ, ಯಾಕೆಂದರೆ ವಿವಿಧ ರೂಪಗಳು ಅಂತ ಹೇಳ್ತಿದ್ದಂಗೆ ಮೂಲ ಯಾವುದೋ ಒಂದು ರೂಪ ಇರಬೇಕಲ್ಲ ಅಂತ ಬರುತ್ತೆ. ರಾಮಾನುಜನ್ ಅವರ ಪ್ರಕಾರ ವಾಲ್ಮೀಕಿ ರಾಮಾಯಣ ಕೂಡ ಮೂಲ ರೂಪದ ರಾಮಾಯಣ ಅಂತ ಹೇಳಲಿಕ್ಕೆ ಬರಲ್ಲ, ಇನ್ನು ಯಾವುದೋ ಇತ್ತು ಏನೋ, that's A telling ಅಂತ ಹೇಳಿ ಆ ಥರ ಜನಪದೀಯವಾಗಿ ರಾಮಾಯಣ ಹರಡ್ಕೊಂಡ್ಬಿಟ್ಟಿದೆ, ಅನೇಕ ರಾಮಾಯಣಗಳಿಗೆ ದಾರಿ ಮಾಡಿಕೊಟ್ಟಿದೆ.
ಅನೇಕ ಜಾಗಗಳಲ್ಲಿ, ರಾಜ್ಯಗಳಲ್ಲಿ, ಸಂಸ್ಕೃತಿಗಳಲ್ಲಿ, ದೇಶಗಳಲ್ಲಿ ಅದು ಬೇರೆ ಬೇರೆ ರೂಪ ಪಡ್ಕೊಂಡಿದೆ. ನಾನು ಹೀಗೆ ಹುಡುಕ್ತಾ ಹೋದಾಗ, ಸುಮ್ಮನೆ ಏನೋ ಕುತೂಹಲಕ್ಕೆ ಅಂತ ಒಂದಿಷ್ಟು ಓದ್ತಾ ಹೋದಾಗ ಒಂದು ಅದ್ಭುತವಾದ ಪದ್ಯ ನನಗೆ ಸಿಕ್ತು. ಅದನ್ನು ಹೇಳೋಣ ಅನ್ನೋದಕ್ಕೆ ಇಷ್ಟೆಲ್ಲ ನೆಪ ತಗೊಂಡು ಬಂದೆ, ಕ್ಷಮಿಸಿ. The thing is, ವಾದಿರಾಜರು ಒಂದು ಪ ಬರ ಪದ್ಯ ಬರೆದಿದ್ದಾರೆ ರಾಮ ರಾಮನ ಬಗ್ಗೆ, ಬೇಸಿಕಲಿ ಸುಂದರಕಾಂಡದ ಬಗ್ಗೆ. ಸುಂದರಕಾಂಡದಲ್ಲಿ ಹನುಮಂತ ಮತ್ತು ರಾವಣರ ಮುಖಾಮುಖಿಯನ್ನು ಬರೆದಿದ್ದಾರೆ. I just wanted to say a few lines, quote a few lines from this. ವಾದಿರಾಜರು ಸೊಂದೆ ಮಠ ಕಟ್ಟಿದವರು, ಸುಮಾರು ಹದಿನೈದನೇ ಶತಮಾನದಲ್ಲಿದ್ದ ಸಂತರು. ಹನುಮಂತ ರಾವಣನ ಆಸ್ಥಾನಕ್ಕೆ ಹೋಗ್ತಾನಲ್ಲ, ಆವಾಗ ಅವನಿಗೆ ಅವಮಾನಿಸುವ ರೀತಿಯಲ್ಲಿ ರಾವಣ ನಡ್ಕೊಳ್ತಾನೆ. ಆಗ ಅವರಿಬ್ಬರ ಮಧ್ಯೆ ಏನು ಮುಗ ಏನೋ ಸಂವಾದ ನಡೆಯುತ್ತೆ ಅನ್ನೋದು ಇದು ಈ ಪದ್ಯದ ಒಟ್ಟಾರೆ ಏನೋ the the essence, ಹೂರಣ. ಇದು ಸಾ ಶುರುವಾಗೋದು ನೋಡಿ. ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಬಳಿರೆ ಬಳಿರೆ ಹನುಮಂತ, ಅಟ್ಟುವ ಕಳರದೆ ಮೆಟ್ಟಿ ತುಳಿದು ತಲೆ ಕುಟ್ಟಿ ಚೆಂಡಾಡಿದ ದಿಟ್ಟ ನೀನಹುದು. ಇದು ಯಾಕೆ ಹೇಳ್ತಿದ್ದೀನಿ ಅಂತ ಹೇಳ್ತೀನಿ ಮತ್ತೆ ಮುಂದುವರೆದು. ರಾವಣ ಕೇಳ್ತಾನೆ ಹನುಮಂತನ, ಛಲವು ಯಾಕೋ ನಿನಗೆಷ್ಟು ಎಲವೋ ಕೋಡಗನೆ, ನೆಲೆ ಯಾವುದು ಹೇಳೋ ನಿನ್ನೊಡೆಯನ ಹೆಸರನ್ನೇ. ಅದಕ್ಕೆ ಹನುಮಂತ ಹೇಳ್ತಾನೆ, ಬಲವಂತ ರಾಮರ ಬಂಟ ಬಂದಿಹೆನೋ, ಹಲವು ಮಾತ್ಯಾಕೋ ಹನುಮನು ನಾನೇ, ಬಡ ರಾವಣನೇ ನಿನ್ನ ಬಡಿದು ಹಾಕುವೆನೋ, ಒಡೆಯನಪ್ಪಣೆಯಿಲ್ಲ ಎಂದು ತಾಳಿದೆನೋ, ಹುಡಿ ಏಳಿಸುವೆನೋ ಕೂಳ ರಕ್ಕ ರಕ್ಕಸರಸನೆ, ತೊಡವೆನೋ ನಿನ್ನ ಪಣೆಯ ಅಕ್ಷರವ, ನಿನ್ನ ಹಣೆ ಬರಹನೇ ಅಳಸಾಕ್ಬಿಡ್ತೀನಿ, ಅಷ್ಟು ಶಕ್ತಿ ನನಗಿದೆ, ಆದರೆ ನನ್ನ ರಾಮನ ಹಂಗಾಗಿ ಮಾಡು ಅಂತ ಹೇಳಿಲ್ಲ, ಹಾಗಾಗಿ ಮಾಡ್ತಿಲ್ಲ ಅಂತಾನೆ. ಅದಾದಮೇಲೆ ರಾಮ ರಾವಣಂಗೆ ಸಿಟ್ಟು ಬಂದವನ ಬಾ ಬಾಲಕ್ಕೆ ಬೆಂಕಿ ಹಚ್ಚೋದೆಲ್ಲ ಆಗತ್ತಲ್ಲ, ಅದಾದ ನಂತರ ಬರುತ್ತೆ ನೋಡಿ. ಕುಣಿ ಕುಣಿದಾಡುತ್ತ ಕೂಗಿ ಬಬ್ಬಿಡಿತ ಇಣುಕಿ ನೋಡುತ್ತಾ ಅಸುರರಣಕಿಸುತ್ತ ಝಣ ಝಣ ಝಣರಣೆ ಬಾಲದ ಗಂಟೆಯು ಮನದಿ ಶ್ರೀರಾಮರ ಪಾದವ ನೆನೆಯುತ್ತ, ಮಂಗಳಂ ಶ್ರೀರಾಮಚಂದ್ರ ಮೂರ್ತಿಗೆ, ಮಂಗಳಂ ಸೀತಾದೇವಿ ಚರಣಗಳಿಗೆ, ಮಂಗಳವೆನುತ ಲಂಕೆಯ ಸುಟ್ಟು ಲಂಘಿಸಿ ಅಸುರರ ಗಡ್ಡಕ್ಕೆ ಹಿಡಿದ. ಈ ಈ ಲಯ ಕೇಳಿದರೆ, ಈ ಪದಲಾಲಿತ್ಯ ಕೇಳಿದರೆ, ಈ ಶಬ್ದಾಡಂಬರ ಕೇಳಿದರೆ ನಮಗೆ ನೆನಪಾಗೋದು ಬೇಂದ್ರೆಯವರು. ಒಬ್ಬ ಕವಿ ಇನ್ನೊಬ್ಬ ಕವಿಗೆ ಸ್ಫೂರ್ತಿಯಾಗೋದೇ ಹೀಗೆ. ಈ ಕವಿ ಪರಂಪರೆ ರಾಮಾಯಣದಿಂದ ಸ್ಫೂರ್ತಿ ಪಡೆದುಕೊಂಡು ಏನೇನು ಬರ್ಕೊಂಡು ಬಂದಿದೆಯೋ, ಮಹಾಭಾರತದಿಂದ ಸ್ಫೂರ್ತಿ ಪಡೆದು ಏನೇನು ಪಡ್ಕೊಂಡು ಬಂದಿದೆಯೋ ಆದಷ್ಟು ನಮ್ಮ ಸಾಹಿತ್ಯ ಲೋಕವನ್ನು ಸಮೃದ್ಧ ಮಾಡಿದೆ, ನಮ್ಮ ಕವಿಗಳನ್ನು ಸಮೃದ್ಧ ಮಾಡಿದೆ ಅಂತ ನನಗನ್ಸೋದು. ವಾದಿರಾಜರಿಂದ ಬೇಂದ್ರೆಯವರು ಸ್ಫೂರ್ತಿ ಪಡೆದಿದ್ರೋ ಇಲ್ಲೋ ಗೊತ್ತಿಲ್ಲ, ಆದರೆ ವಾದಿರಾಜರ ಛಾಯೆ ಬೇಂದ್ರೆಯವರಲ್ಲಿ ಕಾಣುತ್ತೆ. ಹೀಗೆ ಅನೇಕ ರಾಮಾಯಣಗಳಿಗೆ, ಅನೇಕ ಸಾಹಿತ್ಯಕ್ಕೆ, ಅನೇಕ ಸಾಹಿತಿಗಳಿಗೆ, ಅನೇಕ ಕವಿಗಳಿಗೆ ದಾರಿ ಮಾಡಿಕೊಟ್ಟಂಥ ಮಹಾಕಾವ್ಯಗಳು ರಾಮಾಯಣ, ಮಹಾಭಾರತ. ನಾವು ರಾಜಕೀಯದ ನೆಲೆಯಲ್ಲಿ ನಿಂತು ರಾಮಾಯಣವನ್ನು ಮಹಾಭಾರತವನ್ನು ತಿರಸ್ಕಾರ ಮಾಡೋಕ್ಕೆ ಹೊರಟ್ರೆ ನಾವು ನಮ್ಮ ಸಂಸ್ಕೃತಿಯನ್ನು ತಿರಸ್ಕಾರ ಮಾಡ್ತೇವೆ. ಮಂದಿರದ ಹಿಂದಿರುವ ಕಹಿ ಘಟನೆಗಳನ್ನು ನಾವು ನೆನಪಿಟ್ಕೊಂಡೆ, ಅದೊಂದು ಪಾಠ ಅಂತ ಇಟ್ಕೊಂಡೆ ಮಂದಿರದಲ್ಲೂ ರಾಮಾಯಣದಲ್ಲೂ ನಾವು ಸಂಭ್ರಮಿಸ್ಬೇಕನ್ನೋ ಅಂತ ನನಗನ್ಸೋದು. ರಾಜಕೀಯಗಳು, ರಾಜಕಾರಣಿಗಳು ರಾಜಕೀಯ ಮಾಡ್ತಿರ್ತಾರೆ. ನಾವು ನಮ್ಮ ಏನೋ ರಾಮನನ್ನ, ಕೃಷ್ಣನನ್ನ, ಈಶ್ವರನನ್ನ, ಅಲ್ಲಾನನ್ನ, ಯೇಸು ಕ್ರಿಸ್ತನನ್ನ ಎಲ್ಲರನ್ನೂ ನಮ್ಮ ರಾಜಕಾರಣಿಗಳ ಕಪಿಮುಷ್ಟಿಯಿಂದ ಬಿಡಿಸಿಕೊಂಡು ನಮ್ಮ ಭಾಗ ಮಾಡಿಕೊಂಡಾಗ I think will be happier ಅಂತ ಅನ್ಸುತ್ತೆ. ನಮಸ್ಕಾರ.